ಅಮೆರಿಕಾದಲ್ಲಿ H-1B ವೀಸಾದಲ್ಲಿ ಎಷ್ಟು ಲಕ್ಷ ಜನರು ಕೆಲಸ ಮಾಡ್ತಿದ್ದಾರೋ ಸರಿಸುಮಾರು ಅಷ್ಟೇ ಸಂಖ್ಯೆಯಲ್ಲಿ OPT ಅಡಿಯಲ್ಲೂ ವಿದೇಶಿ ವಿದ್ಯಾರ್ಥಿಗಳು ಉದ್ಯೋಗ ಪಡೆದಿದ್ದಾರೆ. ಅವರಲ್ಲಿ ಹೆಚ್ಚಿನವರ ಮುಂದಿನ ಟಾರ್ಗೆಟ್ H-1B ವೀಸಾ ಆಗಿದೆ. ಯುಎಸ್ನಲ್ಲಿ ಓದು, ಅನಂತರ OPT, ಅನಂತರ H-1B. ಆದರೆ ಈಗ ಅಮೆರಿಕಾದ ಯೂನಿವರ್ಸಿಟಿ, ಕಾಲೇಜುಗಳಿಗೆ ಅಡ್ಮಿಷನ್ ಪಡೆಯೋರ ಸಂಖ್ಯೆಯಲ್ಲಿ ಭಾರಿ ಇಳಿಕೆಯಾಗಿದೆ. OPT ಮತ್ತು H-1B ಬಗ್ಗೆ ಇರೋ ಅನಿಶ್ಚಿತತೆಯೇ ಇದಕ್ಕೆ ಕಾರಣ ಇರಬೇಕು. ಆದರೆ ಈ ಬೆಳವಣಿಗೆಯಿಂದ ಈಗಾಗಲೇ ಯುಎಸ್ನ ಶಿಕ್ಷಣ ಸಂಸ್ಥೆಗಳ ಆದಾಯದ ಮೇಲೆ ಪೆಟ್ಟು ಬಿದ್ದಿದೆ. ಈ ಪರಿಣಾಮಗಳಿಗೆ ಯಾರು ಹೊಣೆ ಅನ್ನೋ ಚರ್ಚೆಗಳು ಈಗ ನಡೆಯುತ್ತಿವೆ. ಭಾರತೀಯರಿಗೆ ಮಂಕಾಯ್ತಾ ಅಮೆರಿಕಾದ ಕನಸು? ವಿದೇಶಿ ವಿದ್ಯಾರ್ಥಿಗಳ ದಾಖಲಾತಿ ಕುಸಿತ. ಅಮೆರಿಕಾದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಕನಸು ಕಾಣುವ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಭವಿಷ್ಯ ಮುಸುಕು ಮುಸುಕಾಗಿ ಕಾಣ್ತಿದೆಯಾ ಅಥವಾ ಕನಸುಗಳೇ ಮಂಕಾಗಿದೆಯಾ? ಅಮೆರಿಕಾದ ಕಾಲೇಜುಗಳಿಗೆ ಈ ವರ್ಷ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅರ್ಜಿಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಕುಸಿತ ಕಂಡಿದೆ. ಇದರ ಹಿಂದಿನ ಕಾರಣಗಳು ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದಾಗ್ಲಿಂದ ವಿದೇಶಿ ವಿದ್ಯಾರ್ಥಿಗಳ ದಾಖಲಾತಿಯನ್ನ ನಿಯಂತ್ರಿಸುವ ಶ್ವೇತಭವನದ ನಿರ್ಧಾರಗಳು ಇದೀಗ ಪರಿಣಾಮ ಬೀರೋಕೆ ಶುರು ಮಾಡಿದಂತೆ ಕಾಣ್ತಿದೆ. ಯುಎಸ್ ಕಾಲೇಜು, ಯೂನಿವರ್ಸಿಟಿಗಳ ಅಡ್ಮಿಷನ್ಗಳಿಗೆ ಅತಿ ಹೆಚ್ಚು ಬಳಕೆಯಲ್ಲಿರುವ ವೇದಿಕೆ ಕಾಮನ್ ಆಪ್. ಈ ಪ್ಲಾಟ್ಫಾರ್ಮ್ ಬಿಡುಗಡೆ ಮಾಡಿರುವ ವರದಿಯ ಪ್ರಕಾರ ನವೆಂಬರ್ 1ರ ವೇಳೆಗೆ ಅಂತಾರಾಷ್ಟ್ರೀಯ ಅರ್ಜಿದಾರರ ಸಂಖ್ಯೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಶೇಕಡ 9ರಷ್ಟು ಕುಸಿದಿದೆ. ಈ ಕಾಮನ್ ಆಪ್ ಪ್ಲಾಟ್ಫಾರ್ಮ್ 1100ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳನ್ನ ತನ್ನ ಸದಸ್ಯರನ್ನಾಗಿ ಹೊಂದಿದೆ. ತಜ್ಞರ ಪ್ರಕಾರ ವಿದೇಶಿ ವಿದ್ಯಾರ್ಥಿಗಳ ಅರ್ಜಿಗಳ ಸಂಖ್ಯೆ ಕುಸಿತಕ್ಕೆ ಟ್ರಂಪ್ ಆಡಳಿತದ ಬಿಗಿಯಾದ ವೀಸಾ ನೀತಿಗಳು ಮತ್ತು ವಲಸೆ ನಿರ್ಬಂಧಗಳು ಕಾರಣ. ಅರ್ಜಿದಾರರ ಸಂಖ್ಯೆ ಕುಸಿತ ಹೆಚ್ಚಾಗಲು ಮುಖ್ಯವಾಗಿ ಭಾರತವು ಕಾರಣ. ಯಾಕಂದ್ರೆ ಅಮೆರಿಕಕ್ಕೆ ವಿದ್ಯಾರ್ಥಿಗಳನ್ನ ಕಳುಹಿಸುವ ಅತಿ ದೊಡ್ಡ ಮೂಲವಾಗಿರುವ ಭಾರತದಿಂದ ಅರ್ಜಿಗಳ ಸಂಖ್ಯೆಯಲ್ಲಿ ಶೇಕಡ 14ರಷ್ಟು ಕುಸಿತ ದಾಖಲಾಗಿದೆ.
2020ರ ನಂತರ ಭಾರತದಿಂದ ಅರ್ಜಿಗಳು ಕುಸಿದಿರುವುದು ಇದೇ ಮೊದಲು. ಏಷ್ಯಾ ಖಂಡದಿಂದ ಒಟ್ಟಾರೆ ಶೇಕಡ 9ರಷ್ಟು ಕುಸಿತ ಕಂಡರೆ, ಆಫ್ರಿಕಾ ಖಂಡದಿಂದ ಅರ್ಜಿಗಳಲ್ಲಿ ಶೇಕಡ 18ರಷ್ಟು ಇಳಿಕೆಯಾಗಿದೆ. ವಿದೇಶಿ ವಿದ್ಯಾರ್ಥಿಗಳನ್ನ ಕಳುಹಿಸುವಲ್ಲಿ ಎರಡನೇ ಅತಿದೊಡ್ಡ ರಾಷ್ಟ್ರವಾದ ಚೀನಾದಿಂದಲೂ ಶೇಕಡ 1ರಷ್ಟು ಕಡಿಮೆ ಅರ್ಜಿಗಳು ಬಂದಿವೆ. ಅಗ್ರ 10 ರಾಷ್ಟ್ರಗಳ ಪೈಕಿ ವಿಯೆಟ್ನಾಂ ಮತ್ತು ಉಜ್ಬೇಕಿಸ್ತಾನ್ ಹೊರತುಪಡಿಸಿ ಉಳಿದ ಎಲ್ಲ ರಾಷ್ಟ್ರಗಳಿಂದ ಅರ್ಜಿಗಳು ಕಡಿಮೆಯಾಗಿವೆ. ಟ್ರಂಪ್ ಆಡಳಿತದ ನೀತಿಗಳೇ ಕಾರಣ, ವಿಶ್ವವಿದ್ಯಾಲಯಗಳ ಮೇಲೆ ಸರ್ಕಾರದ ಒತ್ತಡ. ಕಳೆದ ವರ್ಷದ ಅಂತ್ಯದವರೆಗೂ ಅಮೆರಿಕಾದಲ್ಲಿ ವಿದೇಶಿ ವಿದ್ಯಾರ್ಥಿಗಳ ವೀಸಾದ ಮೇಲೆ ಫೆಡರಲ್ ಸರ್ಕಾರವು ಬಿಗಿ ಕ್ರಮಗಳನ್ನು ಜಾರಿಗೆಗೊಳಿಸಿತ್ತು. ಅಷ್ಟೇ ಅಲ್ಲದೆ, ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಕಡಿಮೆ ಅವಲಂಬಿತರಾಗಲು ವಿಶ್ವವಿದ್ಯಾಲಯಗಳ ಮೇಲೆ ಒತ್ತಡ ಹೇರಲಾಯಿತು. ಈ ವರ್ಷ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಟ್ರಂಪ್ ಆಡಳಿತವು ಈವರೆಗೆ ಸಾವಿರಾರು ವೀಸಾಗಳನ್ನ ರದ್ದುಗೊಳಿಸಿದೆ. ಅಷ್ಟೇ ಅಲ್ಲ, ಪ್ಯಾಲೆಸ್ತೈನ್ ಪರ ಚಟುವಟಿಕೆಗಳಲ್ಲಿ ಭಾಗಿಯಾದ ವಿದ್ಯಾರ್ಥಿಗಳನ್ನ ಬಂಧಿಸಿದೆ. ವೀಸಾ ಸಂದರ್ಶನಗಳನ್ನ ನಿರ್ಬಂಧಿಸಿ ಅರ್ಜಿಗಳ ಅವಶ್ಯಕತೆಗಳನ್ನ ಮತ್ತಷ್ಟು ಬಿಗಿಗೊಳಿಸಿದೆ. ಇದರ ಜೊತೆಗೆ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳಿರುವ ವಿಶ್ವವಿದ್ಯಾಲಯಗಳನ್ನ ಗುರಿಯಾಗಿಸಿ ಅವುಗಳ ದಾಖಲಾತಿ, ಯಹೂದಿ ವಿರೋಧಿ ನೀತಿ ಮತ್ತು ವೀಸಾ ನಿಯಮಗಳ ಅನುಸರಣೆಗೆ ಸಂಬಂಧಿಸಿದಂತೆ ಫೆಡರಲ್ ತನಿಖೆಗಳನ್ನ ಕೂಡ ನಡೆಸುತ್ತಿದೆ. ವಿಶ್ವವಿದ್ಯಾಲಯಗಳ ಮೇಲೆ ಹೇರಲಾದ ಒತ್ತಡಕ್ಕೆ ಉತ್ತಮ ಉದಾಹರಣೆ ಎಂದರೆ ಕಾರ್ನೆಲ್ ಮತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯಗಳ ಇತ್ತೀಚಿನ ಒಪ್ಪಂದಗಳು. ಕಾರ್ನೆಲ್ ವಿಶ್ವವಿದ್ಯಾಲಯದ ಸುಮಾರು $250 ಮಿಲಿಯನ್ ಫೆಡರಲ್ ನಿಧಿಯನ್ನ ಪುನಃಸ್ಥಾಪಿಸಲು ಶ್ವೇತಭವನವು ಇತ್ತೀಚೆಗೆ ಒಪ್ಪಂದ ಮಾಡಿಕೊಂಡಿತ್ತು. ಈ ಒಪ್ಪಂದದ ಪ್ರಕಾರ ವಿಶ್ವವಿದ್ಯಾಲಯವು ಕೃಷಿ ಸಂಶೋಧನೆಗೆ 3 ವರ್ಷಗಳಲ್ಲಿ $30 ಮಿಲಿಯನ್ ಹೂಡಿಕೆ ಮಾಡಬೇಕು ಮತ್ತು ಹೆಚ್ಚುವರಿ $30 ಮಿಲಿಯನ್ ಅನ್ನ ಅಮೆರಿಕ ಸರ್ಕಾರಕ್ಕೆ ನೇರವಾಗಿ ಪಾವತಿಸಬೇಕು. ಅದೇ ರೀತಿ ಜುಲೈನಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯವು ವಿದೇಶಿ ದಾಖಲಾತಿಯ ಮೇಲಿನ ಆರ್ಥಿಕ ಅವಲಂಬನೆಯನ್ನ ಕಡಿಮೆ ಮಾಡಲು ಮತ್ತು ವೀಸಾ ನಿಯಮಗಳನ್ನು ಉಲ್ಲಂಘಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಲು ವಲಸೆ ಅಧಿಕಾರಿಗಳಿಗೆ ಸಹಕಾರ ನೀಡಲು ಒಪ್ಪಂದಕ್ಕೆ ಸಹಿ ಹಾಕಿದೆ. ಉನ್ನತ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರವು ಯಾವ ರೀತಿ ಒತ್ತಡ ಹೇರುತ್ತಿದೆ ಅನ್ನೋದಕ್ಕೆ ಇದು ಉದಾಹರಣೆಯಾಗಿದೆ. ಯೂನಿವರ್ಸಿಟಿ ಕಾಲೇಜುಗಳ ಅರ್ಜಿ ಪ್ರಕ್ರಿಯೆಗಳು ಮುಂದಿನ ಮಾರ್ಚ್ವರೆಗೂ ಮುಂದುವರಿಯೋದ್ರಿಂದ ಮುಂದೆ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬರಬಹುದು. ಆದರೂ ಆರಂಭಿಕ ಕುಸಿತವು ಮುಂಬರುವ ದಿನಗಳ ಬದಲಾವಣೆಯನ್ನ ಸೂಚಿಸುತ್ತಿದೆ. ಒಟ್ನಲ್ಲಿ ಅಮೆರಿಕಾದಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಭವಿಷ್ಯವು ಅನಿಶ್ಚಿತತೆಯತ್ತ ಸಾಗುತ್ತಿದೆ. ಸರ್ಕಾರದ ನೀತಿಗಳು ಮತ್ತು ವಿಶ್ವವಿದ್ಯಾಲಯಗಳ ಮೇಲಿನ ಒತ್ತಡವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ದಾಖಲಾತಿಯಲ್ಲಿ ವ್ಯತ್ಯಾಸವನ್ನ ಸೃಷ್ಟಿಸಿದೆ. ಭಾರತೀಯ ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣದ ಆಯ್ಕೆಗಳನ್ನ ಪರಿಗಣಿಸುವಾಗ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಳ್ಳುವುದು ಅನಿವಾರ್ಯವಾಗಿದೆ.